ಆಗ್ಲಿಕ್ಕೆ ಸ್ಥಳ ಸಿಕ್ಕಿದ್ದಿಲ್ಲಿಯ?
ಏನು ನೀನು ಹಾಗ ನಮಸ್ಕಾರ ಮಾಡುದು?
ಈಗ ನಮಸ್ಕಾರ ಮಾಡಿದ್ರೆ ದೇವರ ಮುಖ ಕಾಣ್ತದ?
ಏ,
ನಮ್ಮ ಪದ್ಧತಿ ಹೇಗೆ? ಉದ್ದಂಡ ನಮನ.
ಉರ್ದು ದಂಡ ನಮ್ಮ
ಅಡ್ಡ
ದೇವರೇ.
ಇದ್ದದ್ದೆಲ್ಲ ಅರ್ಕ ಹೊತ್ತು ಸೇರಿಸುವುದು ಯಾಕ?
ಓ ಶ್ರೀಮಣ್ಣ ನಾರಾಯಣ,
ಏನು ಮಾತಾಡ್ತೀನಿ? ಶ್ರೀಮನ್ನಾರಾಯಣ.
ಶ್ರೀಮಣ್ಣ ನಾರಾಯಣ, ಓ ಚಕ್ಕುಳಿ ಪಾಣಿ,
ಎಲ್ಲಿಂಟು?
ಚಕ್ಕುಳಿ ಪಾಣಿ,
ಕೈಯಲ್ಲಿರುವುದು ಚಕ್ರ, ಚಕ್ರಪಾಣಿ.
ಚಕ್ರಪಾಣಿ, ಶೇಷು ಸಯಜ್ಜ,
ಶೇಷಶಯನ,
ಕೇಳು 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 ಕೇಳು, ಇಲ್ಲದವರಲ್ಲಿ ಕೇಳು.
ಶೇಷು ಸಯಜ್ಜ,
ನೀ ನನ್ನನ್ನು ನೋಡಿ ಅಂತ ಕರ್ಮ ಇಲ್ಲ, ನೀನು ಆ ಕಡೆಗೆ ನೋಡು.
ಹಾಗೆ ಆಗ
ಶೇಷಶಯನ.
ಶೇಷ ಜಯನ. ಆಯ್ತು, ಜಯ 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 ಜಯ.
ಆಯ್ತಾ?
ಮುಗೀತಾ?
ಅವರವರ ಭಾವಕ್ಕೆ ಹೇಗೆ ಸರಿ ಹೊಂದುತ್ತದೋ ಹಾಗೆ.
ಉಂಟು ಎರಡಕ್ಕೆ ಮುಗಿಬೇಕಲ್ಲ, ಎರಡು ತಂಡಕ್ಕೆ ಸಮಪಾಲಾಗಿ ಮುಗಿಬೇಕು.
ಹೌದಪ್ಪ, ಮುಗಿಬೇಕು ಅಲ್ಲ, ಮುಗಿಬೇಕು ಮುಗಿಬೇಕು ಅಂತ ನಿಯಮ ಉಂಟು, ನೋಡೋಣ ಅಲ್ವಾ?
ನೀನು ಹೀಗೆ ಮಾಡಿದ್ರೆ ಅದು ಹೆಚ್ಚಾಗ್ತದೆ ಮತ್ತೆ.
ಸ್ವಾಮಿ, ಇತ್ತಂಡದವರು ಒಂದಾಗಿದ್ದರು.
ಬಂದಿದ್ದೇವೆ, ಏನಪ್ಪಣೆ?
ಒಂದಾಗಿ ನೀವು ಬಂದದ್ದು ಬಹಳ ಸಂತೋಷವಾಯಿತು. ಮಂದರದತ್ತ ಹೋಗಿ, ಮಂದರದತ್ತ ಹೋಗಿ ಎಂತದ್ದು ಒಂದು ಸಂದೇಶ ಕೊಡುವಾಗ ಸರಿ ಕೇಳಬೇಕಷ್ಟೆ.
ಮಂದಾರ ಮಂದಾರ ದಾನ ಮಂದಾರ
ಅಲ್ಲಲ್ಲ ಅಲ್ಲ ಅದಲ್ಲ, ಮಂದರಗಿರಿ ಅದು.
ಮಂದಾರ ಗಿರಿಯ.
ಮಂದರಗಿರಿಯತ್ತ ಹೋಗಿ ಅದನ್ನು ಕಿತ್ತು ಎತ್ತಿ ಹೊತ್ತು ಇತ್ತ ಬನ್ನಿ.
ಹೋಗ ಮಂಗನ ಕಿಂಡಿ ತರುವ,
ಏನು?
ಮಂಗನ ಕಿಂಡಿ,
ಅಲ್ಲೋ, ಮಂದರಗಿರಿ.
ಮಂದಾರಗಿರಿ.
ಮಂದರಗಿರಿ.
ಮಂದಾರಗಿರಿ.
ಹೌದು.
ಹೋಗುವ.
ನೀನೇನು ಓಡಿ ಬಂದೆಯೋ?
ಕೋಲ ಮುಗೀತು,
ಏನು ಕೋಲ?
ಕೋಲ ಕೋಲ ಮುಗೀತು,
ಏ, ಕೊರಳು ಮುರಿಯಿತು.
ಕೊಲ ಮುಗಿಯಿತು, ಕೊಲ ಮುಗಿಯಿತು.
ನೀನು ಕೆಲಸಗೇಡಿ ಅಂತ ಯೋಚನೆ ಮಾಡಿದ್ದು, ಎಲ್ಲರೂ ದುಡಿಯುವಾಗ ನೀನೊಬ್ಬ ಬೇರೆ ಬರ್ತೀನಿ.
ನಾನು ಹತ್ತಿದ್ದೆ, ಒತ್ತಿ ತಂದೆ, ಅಲ್ಲಿಗೆ ಹೋಗ ಕೊಲ ಮುಗೀತು.
ಏನು ಹೊತ್ತಿದೆ? ಹೊತ್ತು ತಂದೆ. ಕೊರಳು ಬರ್ಬೇಕಲ್ಲ, ಬರ್ಬೇಕು.
ಬಾರ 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 ಬರ್ಬೇಕು, ಬಾರ
ದೇವರೇ, ಇಲ್ಲಿ ತರುವುದಕ್ಕೆ ಆಗುವುದಿಲ್ಲ.
ಓ, ಏನು
ಭಾರ.
ಬಾರ.
ಭಾರವಾಗಿದೆ ಅಷ್ಟೇ, ಯೋಚಿಸಬೇಡಿ. ನಾನು ಏರುವಂತಹ ಗರುಡನನ್ನು ಕಳುಹಿಸ್ತೇನೆ.
ಗೌಟ ಯಾವ ಬಾಲಕೃಷ್ಣ.
ದೇವರೇ, ನೀವು ಗೌಡನನ್ನು ಕಳಿಸಿದೆ ಕಳಿಸಿ, ಗೌಡವನ್ನು ಹೊತ್ತುಕೊಂಡು ಬಂದ.
ಎಂತದ್ದು? ಯಾವ ಗೌಡನು?
ಗೌಡ ಬಾಲಕಿತ ಗೌಡ
ಅದು ಹೇಗಿತ್ತು?
ಅಲ್ಲೋ,
ಹೇಗಿತ್ತದು?
ಗೌಡ ಗೌಡ ಅದು
ಅದು ಗರುಡ.
ಅದು ಹೇಗಿತ್ತು ಅಂತ?
ಗಾಳಿ ಹಾರಿಕೊಂಡು ಬಂದದ್ದು.
ರೆಕ್ಕೆ ಉಳ್ಳದ್ದು ಅದು ಗರುಡ, ಅದು ಗೌಡ ಅಲ್ಲ, ನನ್ನ ವಾಹನ ಕಳುಹಿಸಿದ್ದೇನೆ.
ಹಾ, ನಿಮ್ಮ ಗಾರ್ಡ್. ಹಾ, ಗಾರ್ಡ್ ಗಾರ್ಡ್. ಹಾ ಹಾ, ನಾನು
ಪರ್ವತ ಬಂದ್ರೆ ಸಾಕಾಗುವುದಿಲ್ಲ, ನೇಣು ನೇಣಾಗಬೇಕು.
ಅಯ್ಯೋ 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 ಅಯ್ಯೋ, ಸಾಲ ಮಾಡಿದ್ಯಾ?
ಸರಿಯಾಗಿ ಕೇಳ ಪುಣ್ಯಾತ್ಮ.
ಸಾಯಿತು. ನಾನು ಅಯ್ಯಯ್ಯೋ ಹೇಳಿದವ
ಹೌದಪ್ಪ, ಅವನಿಗೆ ಒಂದು ಬಂಧನ ಉಂಟೆ ಅಲ್ವಾ?
ಅವನಿಗೆ ಅಯ್ಯೋ ಇನ್ನು ಗುಂಡಿ ಅಯ್ಯಯ್ಯೋ ಇದು ನೇನಾಗ ಮತ್ತೆ
ಅಯ್ಯಯ್ಯೋ ಅಂತ ಕೇಳಿದ್ದಾನೆ. ಏ, ನೇಣು ಅಂದ್ರೆ ಕೊಳ್ಳಿಗೆ ಅಡಿತಲ್ಲ, ಮಥನಕ್ಕೆ ಬೇಕಾದ ಹಗ್ಗ ನೇಣು.
ಹಗ್ಗ ಏನೋದಕ್ಕೆ
ಹಗ್ಗ ಹಗ್ಗ ತಗೋ ದೇವೇಂದ್ರ, ಹಗ್ಗ ತಗೋ.
ಹೌದು, ಅದ್ಯಾಕೆ ಅದಕ್ಕಾಗುವ ನೇಣಂದ್ರೆ ಯಾಕೆ ನೀನಾಗುದಿಲ್ಲ?
ಅಲ್ಲ ಅವನಿಗೆ
ಏ, ಅವತ್ತಂದ್ರೆ ಸಾಕಾಗುವುದಿಲ್ಲ ಅಂದ್ರೆ ಒಂದಾಗಿ ತರಬೇಕಾಗ್ತದೆ.
ಅದು ಯಾವುದು ಅಂತ ಗೊತ್ತಾಗ್ಲಿಲ್ಲ.
ವಾಸುಕಿ.
ವಾಸುಕಿ
ಏ, ಅದು ಪದ ಖೇದ ಮಾಡಿ ಆಡಬಾರ್ದು. ವಾಸುಕಿ ಅಂತ ಒಂದಾಗಿ ಹೇಳಬೇಕು.
ವಾಸುಕಿ
ಅದು ಉದ್ದ ದೀರ್ಘ ಅಲ್ಲ ವಾಸುಕಿ ಅಂತ.
ವಾಸುಕಿ.
ದೇವರೇ,
ಹಾ,
ಓ
ಹೋಗುವುದಕ್ಕೆ ತರುವುದಕ್ಕೆ ಹೋಗಬಹುದು, ಬರುವುದಿಲ್ಲ ಅಂತ ಹೇಳಿದ್ದೇನೆ.
ಹಾ, ಹೋಲಿಸಿ ನನ್ನ ಹೆಸರು ಹೇಳಿ ಬರ್ತಾನ.
ಹೌದಾ? ಆಯ್ತು, ಹೋಗ್ತೇವೆ.
ಹಾ, ಮೆಲ್ಲ ಮೆಲ್ಲ.
ನೀವು ಸುಲಭದಲ್ಲಿ ಹೇಳಿ ಮುಗಿಸಿದ್ದೀರಿ, ನಾವಲ್ಲಿ ಒದ್ದಾಡಬೇಕಾಯ್ತು.
ಹೌದು, ಅಲ್ಲಿ ಬರುವಾಗ ವಾಸುಕಿ ಬುಸ್ಕ ಮಾಡಿದ್ದು.
ಒದ್ದಾಟ ಆಯ್ತು. ಸ್ವಲ್ಪ ಒದ್ದಾಟ ಆದ್ರೆ ಒಳ್ಳೆ ಫಲ ಏನು, ಸ್ವಲ್ಪ ಕಷ್ಟ ಬರಬೇಕಾಗ್ತದೆ.
ಅವ ತಲೆ ಎತ್ತಿ ಅಡ್ಡ ಹಾಕಿದ್ದು ಎತ್ತುವುದೇ ಇಲ್ಲ.
ಆಯ್ತಾ? ತಾಗಿತಾ ಏವಾ ತಾಗಿತಾ
ಸುಲಭ ಹಾಗೆ ಅವ ಎತ್ತಿದ್ರೆ ಬಹಳ ಅಪಾಯ ಉಂಟು. ವಾಸುಕಿಯಲ್ಲೋ ವಿಷವುಳ್ಳವನು. ಈಗ ಹೆಸರು ಹೇಳುವಾಗ ಬಂಧನ ಇಲ್ವೋ ನೋಡ.
ಮತ್ತೆ ಹೇಳಿ, ನಿನ್ನ ಹೆಸರು ಹೇಳಿ.
ಆ ಸರ್ಪವನ್ನು ಪರ್ವತಕ್ಕೆ ಸುತ್ತಿ ಪರ್ವತವನ್ನು ಒಮ್ಮೆ ಶರದಿಯ ಮಧ್ಯದಲ್ಲಿ ಇರಿಸುವುದಕ್ಕೆ ನೋಡಿ.
ಮಗ ಸುತ್ತು ಸುತ್ತು
ವಾ ಸುತ್ತು ಸುತ್ತು ಸರ್ಪ ಸುತ್ತು.
ಸುತ್ತ ಹಾಕುವ, ಸುತ್ತ ಹಾಕುವ, ಸರ್ಪ ಸುತ್ತು ಪರ್ವತಕ್ಕೆ.
ಮಧ್ಯಕ್ಕೆ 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 ಮಧ್ಯಕ್ಕೆ.
ಅಜ್ಞಕ್ಕೆ ಅಂತ ಹೇಳುದು.
ಏನಾಯ್ತು?
ಹೌದೇ, ನೀವು ಮಧ್ಯಕ್ಕೆ ಇಡುವುದಕ್ಕೆ ಹೇಳಿದ್ರಲ್ಲ, ಮಧ್ಯಕ್ಕೆ ಇಟ್ಟದ್ದೇ ದಡ, ಪರ್ವತ ಕಾಣುವುದೇ ಇಲ್ಲ.
ಓ ಹಾ ಹಾ,
ಗುರು ನೀರಿನಲ್ಲಿ ಮುಗುಡು ಮುಗುಡು,
ಮುಳುಗಿತು ಮುಳುಗಿತು ಮುಳುಗಿತು.
ಓ, ಎಂತದ ಎಂತದ ಅದು ಇನ್ನೊಂದು ಮುಗುಳುವುದು ಅಂದ್ರೂ ಹಾಗೆ ಕಾಣದಾಗುವುದು ಅಂತ, ಅದು ಬೇರೆ
ನೀರಿನಲ್ಲಿ ಮುಗುಡಿತ್ತು ಮುಗುಡು ಮುಗುಡು
ಸ್ವಲ್ಪ ಕಾಣ್ತದೆ, ಎಲ್ಲ ಮುಳುಗಿತು.
ಅಲ್ಲ. ಇದು ಎಲ್ಲ ಮುಳುಗಿ
ಸ್ವಲ್ಪ
ಸ್ವಲ್ಪ ಕಾಣ್ತದೆ.
ಸ್ವಲ್ಪ.
ಹೌದು, ಯಾಕೆ?
ಹಾಗಾದ್ರೆ ಯಾಕೆ ಮುಳುಗಿತು? ಕಾರ್ಯಾರಂಭಕ್ಕೆ ಮೊದಲಾಗಿ ಇಂತಹ ವಿಘ್ನ ಬರಬೇಕು ಅಂತಾರೆ ನಾವು ದೋಷಿಗಳಾಗಿದ್ದೇವೆ ಅಂತ ಅರ್ಥ ಅಲ್ಲ.
ಶುಭವಾಗಬೇಕು, ನಿರ್ವಿಘ್ನವಾಗಿ ಆಗಬೇಕು ಅಂತ ಆಗಬೇಕಾದ್ರೆ ಗಣಪನ ಭಜನೆ.
ನಾವು ಕೆಲಸದ ಒತ್ತಡದಲ್ಲಿದ್ದೆವು, ನೀವಾದ್ರೂ ಸೂಚನೆ ಕೊಡಬೇಡ.
ಈಗ ಸೂಚನೆ ಕೊಟ್ಟನಲ್ಲ,
ಈಗ ಆಯ್ತು,
ಯಾವ ಗಣಪ? ಕುರಿಯ ಗಣಪ,
ಎಂತದ
ಪಟ್ಯಾಣ ಗಣಪ, ಮತ್ತೆ ಈಶನ ಮಗ ಗಣಪ, ಕಮಲನ.
ಅದಲ್ಲೂ ಈಶನ ಮಗ ಗಣಪ.
ಅಯ್ಯೋ ಅಯ್ಯೋ,
ನಿನ್ನ ಬಾಲಪಾಠಲ್ಲ ಹೇಳಬೇಡ, ಸ್ವಲ್ಪ ಬೆಳೆದವನಾಗಿ ಮಾತಾಡು.
ಇಲ್ಲಿ ಈಗ ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ.
ನಾನೀಗ ನಾನು ನನ್ನ ಬಾಯಿ ಸರಿಯಿಲ್ಲ ದೇವರು.
ನೀ ಅವನ ಈಗ
ನಾನು ಯಾಕೆ
ಅಂಗವಿಕಲರಿಗೆಲ್ಲ ಬೇಗ ಹೊಲಿತಾರೆ ದೇವರು.
ಗೊತ್ತಾಯ್ತು ಈಗ?
ಅಂಗವಿಕಲರಿಗೆ ದೇವರು ಬೇಗ ಒಳೆಯುತ್ತಾರೆ ಅಂತ.
ಯಾರು ಹೇಳಿದ್ರು ನನ್ನ ಅಂಗವಿಕಲ ಉಂಟು?
ಅಲ್ಲ, ನಾಲಿಗೆ ದೋಷ ಉಂಟಲ್ಲ, ಅದು ಅವನ ವೈಕಲ್ಯವೇ ಹೌದಲ್ಲ.
ಒಂದು ಪ್ರಯತ್ನ ಮಾಡ್ತೇನೆ.
ನಿನ್ನ ದೇಹದಲ್ಲಿ ಸರಿ ಇದ್ದದ್ದು ಒಂದು ತೋರಿಸು.
ಬೆನಕ ಬೆನಕ
ಅದು ಸರಿ ಉಂಟು.
ಏಕೆ ದಂತ
ಜಗಿಯುವುದಕ್ಕೆ ದಂತ ಏಕದಂತ
ಏಕದಂತ ಪಂಜಿಕಲ್ಲು
ಯಾವುದು?
ಸಿಗಲ್ಲ.
ಪಂಜಿಕಲ್ಲು
ಪಚ್ಚೆಗಲ್ಲು
ಪಚ್ಚಗಲ್ಲು ಮಣಿಭಟ್ಟ ಅಲ್ಲಿ
ಎಲ್ಲಿದ್ದ ನಾವು? ಪಾಣಿಪೀಠ, ಪಾಣಿಪೀಠ.
ಪಾಣಿಪೀಠ ಮುಟ್ಟಿನೊಂಡೆ ಹೊಣ್ಣಯ್ಯನ ಗಂಟೆ
ಹೊನ್ನ ಗಂಟೆ. ಅದ್ಯಾಕೆ ಅವ ಬಂದದ್ದು? ಹೊನ್ನ ಗಂಟೆ.
ಹೊನ್ನ ಗಂಟೆ ಮುಂದೆ ಗೊತ್ತಿಲ್ಲ.
ಮುಂದೆ ಕಿಂತೊಪ್ಪುವ ಮಹಾಗಣಪತಿ ದೇವರ ಪಾದ ಅಂತದ್ದು, ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಆಹಾ ನಮಸ್ತೆ ನಮಸ್ತೆ.
ಇಂತಪ್ಪುವ ಗಣಪತಿಗೆ ಮನ ಗಣಪತಿ ದೇವರ ಗೋವಿಂದಾನಿ ಗೋವಿಂದ. ನಮಸ್ತೆ ನಮಸ್ತೆ.
ಯಾವುದಕ್ಕೆ ಒಂದು ತಾಳ ಲಯ ಶ್ರುತಿ ಅಂತ ಉಂಟು.
ನಮಸ್ತೆ ಅಲ್ಲೋ, ನಮಸ್ತೆ ನಮಸ್ತೆ. ಸುಮ್ಮನೆ ಎಂದು ಬಾಯಲ್ಲಿ ಹೇಳಿದ್ರೆ ಸಾಕೇನು?
ಆಹಾ ಹೌದು,
ಅವ ದೇವೇಂದ್ರ ಹೇಳಿದ್ರು ಕೇಳುದಿಲ್ವ? ಒಂದು ತಾಳ, ಒಂದು ಲಯ ಎಲ್ಲ ಬೇಕೋ ಬೇಡ?
ಗಣಪತಿಗೆ ಒಂದು ತಿಥಿ ಮಾಡ್ಬೇಕು,
ಅಯ್ಯೋ,
ಆಹಾ ಹಾ ಹಾ ಸ್ತುತಿ.
ತುತಿ ಮಾಡ್ಬೇಕು, ನಂಗೆ ಆಗುದಿಲ್ಲ.
ಶುಭ ತಿಥಿಯೆಲ್ಲ ಆಗ್ಬೇಕದು.
ಒಂದು ಪ್ರಯತ್ನ ಮಾಡಿ
ದೇವರೇ,
ಅಕ್ಕ ಬೇರೆ ಬೇರೆ ಅದ
ಅದು ಬರುದಿಲ್ಲ.
ನೀನಾದ್ರೂ ಅಲ್ಲಿ ಇಟ್ಟದ್ದನ್ನು ತಂದದ್ದು ಅವರಲ್ಲಿ ಕೇಳಲಿಕ್ಕಿಲ್ವ?
ಅವನಿಗೆ ಮೊದಲೇ ಗೊತ್ತು ನಾನು.
ಅದೆಂತದ್ದು?
ಅದೆಂತದಿಲ್ಲ ಈಗ,
ಅದು ನಿನ್ನದನ್ನೇ ನೀನು ಪ್ರಾರಂಭ ಮಾಡು, ಅವರದ್ದು ಬೇಡ. ನೀನು
ಅದೆಂತದ್ದು?
ಟಾಪು ಟಾಪು
ಮೊದಲೇ ಮುಖ ತಿರುಗಿದೆ.
ಜಗ ಮುಖ
ನೀ ಯಾರ ಸ್ತುತಿ ಮಾಡುದು?
ಜಗ್ಗ ಮುಖದವ
ಯಾವ ಜಗ್ಗ? ಗಜ, ಆನೆ ಮುಖದವ.
ಸ್ತುತಿ ಮಾಡ್ತೇನೆ. ಗಜ ಮುಖದವಾಗೆ ಗಣಪಗೆ ಜಾಗ ವಂದಿತಾನಿಗಾರತಿ ಎತ್ತೀರೆ ಆರತಿ ಬೆಳಗಿದೆ ಗಜ ಮುಖದವಾಗೆ ಗಣಪಗೆ. ಸಾಕು, ಯಾಕೆ ಎರಡಕ್ಕೆ
ದೂರದರ್ಶನಕ್ಕಾಗಿ.
ಸರಿ ಆಯ್ತಾ ಈಗ?
ಬಾಲಾಗ್ಬೇಕವ ಈಗ
ಪರ್ವತ ಮೇಲೆ ಬಂತ
ಅದು ನನ್ನ ಇಷ್ಟು ತುದಿಗೆ.
ದೇವರೇ, ಅವ ಒಬ್ಬ ಪ್ರಾರ್ಥನೆ ಮಾಡಿದ್ದೆ ಆಗ್ಲಿಕ್ಕಿಲ್ಲ, ಇತ್ತಂಡದವರು ಸೇರಿ ಪ್ರಾರ್ಥನೆ
ಆದೀತು ಹೇಳು. ಎಲ್ಲರೂ ಒಂದು ಹಾಗೆ ಆಗ್ಬೇಕು. ನೋಡೋಣ, ಒಮ್ಮತದಿಂದ ಎಲ್ಲರೂ ಭಜಿಸಿ.
ಪ್ರಾರಂಭ.
ಜಯ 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 ಜಯ.
ಒಳ್ಳೆಯದು. ಮುಳುಗುತ್ತಿರುವಂತಹ ಪರ್ವತವನ್ನು ಮೊದಲೊಂದು ರೀತಿಯಿಂದ ನಾನೇ ಆಧರಿಸುವೆ.
ದೂತ ಮೂಕ, ಏನೋ ನೀನು ಅಟ್ಟಿಸಿಕೊಂಡು ಹೋದದ್ದು ಯಾವುದು?
ನೀವೊಂದು ಬಂತ ಅಂದಿ ಮಾರಿ ನಾನು ಹಿಡಿದದ್ದು ಇಲ್ಲಿ ಉಂಟು, ಒಳಗೆ ಉಂಟು.
ಎಲ್ಲಿ ಬಿಡ ಬಿಡು ಬಿಡು.
ಬಿಡ್ಬೇಕಾ ದೇವೇಂದ್ರ? ಬಿಡ್ತೇನೆ, ಜಾಗ್ರತೆ ಮಾಡಿ.
ಪುಣ್ಯಾತ್ಮ,
ಅದು ಹೋದದ್ದು ಗೊತ್ತಾಗುದಿಲ್ಲ ಒಮ್ಮೆಮ್ಮೆ,
ನೀನೇ ಒಂದು ಸಮಸ್ಯೆ ನಮಗೆ.
ನೀನು ಹಿಂದೆ ನೋಡಿ ಬಿಡುವುದು ಬೇಡ, ಮುಂದೆ ನೋಡಿ ಬಿಡು.
ಒಮ್ಮೆಮ್ಮೆ ಶಬ್ದ ಬರುದಿಲ್ಲ.
ಅದೇ ಕಷ್ಟ ಆಗುತ್ತೆ.
ಈಗ ನೀನು ಹಾಗೆ ಅದು ಬಿಟ್ಟರೆ ಶಬ್ದ ಬರಲಿಕ್ಕಿಲ್ಲ.
ಬಿಟ್ಟೆ, ಈಗ ಬಿಟ್ಟೆ, ಈಗ ಬಿಟ್ಟೆ, ಈಗ ಬಿಟ್ಟೆ.
ಹಾ, ಸಿಕ್ಕಿತ ಬಿಟ್ಟದ್ದು ಎಲ್ಲಿ?
ಇಲ್ಲ, ಹೋದದ್ದು ಗೊತ್ತೇ ಆಗ್ಲಿಲ್ಲ.
ಅದು ಹಾಗೆ ಗೊತ್ತಾಗುದೇ, ಹಿಡಿದ್ರಲ್ಲೂ ಗೊತ್ತಾಗುದು.
ಹಾ,
ನೀನು ಹಂದಿ ಮರಿ ಅಂತ ಹೇಳಿದ್ದೇ ಸತ್ತು.
ತಪ್ಪು.
ಹಿಡಿದಿದ್ದೇನುವುದು ನಿನ್ನ ಭ್ರಮೆ.
ಅದು ಎಂತದ್ದು ಮತ್ತೆ ಬಂದದ್ದು?
ಅದು ಕೂರ್ಮ.
ಕೂರ್ಮವ? ಒಂದು ಕೂರ್ಮ
ಏ, ಒಂದು ಕೂರ್ಮ ಅಲ್ಲ, ಸಣ್ಣ ಕೂರ್ಮ ಅಲ್ಲ, ಅದು ಭಾರಿ ಕೂರ್ಮ.
ಮತ್ತೆ ಓ ಪುರಿ ಕೂರ್ಮವ?
ಇವ ಎಲ್ಲಿದ್ದನು ಈಗ?
ಅವನಿಗೆ ನಾವು ಹೇಳಿದ ಅರ್ಥ ಆಗುದಿಲ್ಲ.
ಎಂತಗೂ
ಅವನದ್ದೇ ಅದು ಭಾರಿ
ಗಾತ್ರ ದೊಡ್ಡದಾದ ಕಾರಣ ಭಾರಿ ಕೂರ್ಮ.
ಹೌದಾ? ನಮಗೆ ಪೂರಿ ಕೂರ್ಮ ನೋಡ್ಲಿಕ್ಕೆ ಮಾತ್ರ ಸಿಕ್ಕಿದ್ದು.
ಸರಿ
ಸಿಗುದಿಲ್ಲ ಅಲ್ವೋ? ಈಗ ಪರ್ವತ ಹೇಗುಂಟು?
ಈಗ ದೇವರು
ಈಗ ಪರ್ವತ ಹೇಗುಂಟು ನೋಡು.
ಸರಿಯಾಗಿದೆ.
ದೇವರು
ದೇವರು
ಅದದ್ದು
ಕೂರ್ಮಾವತಾರ,
ನಿಮ್ಮದೊಂದು ಎಷ್ಟು, ನೀವೊಂದು ಎಷ್ಟು ಮೇಲೆ ಬಂತಲ್ಲ, ಯಾಕೆ ಬಂದದ್ದು ಒಮ್ಮ?
ಪರ್ವತ ಹೇಗುಂಟು ನೋಡ. ಈಗ ಪರ್ವತ ಹೇಗುಂಟು ನೋಡು. ಯಾಕೆ ಬಂತು, ಹೇಗೆ ಬಂತು? ನಾನೇ ಕೂರ್ಮಾವತಾರಿಯಾಗಿ ಪರ್ವತ ತಲಭಾಗವನ್ನು ಸೇರಿಕೊಂಡು ಕುಸಿಯುತ್ತಿರುವ ಪರ್ವತಕ್ಕೆ ಬೆನ್ನುಕೊಟ್ಟು ಆಧರಿಸಿದೆ.
ಓ,
ಮತನಕ್ಕೆ ಅನುಕೂಲಕರವಾಗಿ ಅದು ಸಿದ್ಧವಾಗಿದೆ ಈಗ. ಆಯ್ತಾ ಇಲ್ವೋ?
ಈಗ ನೀವು ಕೂರ್ಮಾವತಾರಿ ಅದಲ್ಲ.
ಅಂಶಾವತಾರ ಅದೇನು?
ಅಂಶ ಅಂಶ ಕೂರ್ಮ ಎಷ್ಟು ಅಂಶ?
ಎಂತದ್ದು ಎಂತದ್ದು?
ಅಂಶಾವತಾರ.
ದೇವರ ಅಂಶ.
ನಾಲ್ಕನೇ ಒಂದು, ನಾಲ್ಕನೇ ಒಂದು ಆಯ್ತು.
ನಿಮ್ಮದೊಂದು ಎಷ್ಟು ಅವತಾರ ಉಂಟು.
ಕೂರ್ಮಾವತಾರ ಅಲ್ವಾ ಅದು?
ಹೌದು, ಆಯ್ತು.
ಆಯ್ತಲ್ಲ. ಇನ್ನು ನೋಡೋದು ಒಂದೊಂದು ಕಡೆ ಹಿಡ್ಕೊಂಡು ಮತನಕ್ಕೆ ಆರಂಭಿಸಿ.
ದೇವೇಂದ್ರ, ಆಡಿದ ಮಾತನ್ನು ತಪ್ಪಿ ಹೋಗ್ತಾ ಇದ್ದೀಯಾ?
ಓ, ಯಾವುದು?
ಮರೆತು ಹೋಯ್ತಾ ನಿನಗೆ?
ತಲೆಯ ಬಾಗಿಲು ಬರು.
ಮೊದಲವಾಗಿ ನಾವು ಪ್ರಾರಂಭ ಮಾಡುವುದು, ಆ ಬಳಿಕ ಉಳಿದ್ರೆ ನೀವು ಹಿಡಿಯುವುದು.
ಹಾ ಹಾ,
ಈಗ ತಲೆಭಾಗವನ್ನು ನೀನು ಹಿಡಿಯುವುದಕ್ಕೆ ಹೋಗ್ತಾ ಇದೆಯಲ್ಲ, ಆಗುವುದಿಲ್ಲ,
ಅದೊಂದು ಆಗುದಿಲ್ಲ. ತಲೆಯ ನಮಗೆ, ತಲೆ ನಮಗೆ, ತಲೆ ನಮಗೆ.
ಹಿರಿಯರಾದಂತಹ ನಮಗೆ ತರವಾಗಬೇಕು, ಕಿರಿಯರಾದಂತಹ ನೀವು ಬಾಳ ಹಿಡಿಯಬೇಕು. ಆದ್ರೆ ಮಾತ್ರ ನಾವು ಒಪ್ಪುದಿಲ್ಲದ್ರೆ ಮಾತ್ರ ಮಾರುಕಟ್ಟಿಲ್ಲ.
ಇಲ್ಲ, ತಲೆಭಾಗ ನಮಗೆ, ತಲೆಭಾಗ ನಮಗೆ.
ನಮಗೆ
ಹಾಗಾಗಕೂಡದು ದೇವೇಂದ್ರ.
ಓ,
ನಾನು ಮೊದಲೇ ಹೇಳಿದ್ದೇನೆ, ಅವರೇನನ್ನು ಬಯಸ್ತಾರೋ ಅದನ್ನು ಅವರಿಗೆ ಒದಗಿಸಿಕೊಡಬೇಕು. ಉಳಿದದ್ದು ನಿಮಗೆ ಎನ್ನುವ ಹಾಗೆ ಅವರ ತಲೆಬಾಗುವ ತಲೆಯನ್ನು ಯಾವಾಗ ಹಿಡ್ಕೊಳ್ಳಿ,
ಬಾಳ ಬಾಳ ಒಳ್ಳೆ ಅಂತ.
ಅಲ್ಲ, ಅವ ಕೊಡದಿದ್ರೆ ನಾವು ಹೋಗ್ತೇವೆ ಇಲ್ಲಿಂದ ಈಗ.
ಅದಾಗುವುದಿಲ್ಲ. ಅವರ ಸಹಾಯ ಅವಶ್ಯಕತೆ ಉಂಟು. ಆದ್ದರಿಂದಲೇ ಬಾಲವನ್ನು ನೀವು, ತಲೆಯನ್ನು ಅವರು ಆಧರಿಸಿ.
ಆಯ್ತು.
ನೋಡೋಣ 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 ಮಾಡಿ.
ದೇವರೇ, ವಾಸುಕಿ ವಿಷ ಬಾರುತ್ತಾ ಇದ್ದಾನೆ, ನಾವೆಲ್ಲ ಬಿದ್ದಿದ್ದೇವೆ, ಎದ್ದು ನಿಲ್ಲುವುದಕ್ಕಾಗುವುದಿಲ್ಲ.
ಅಯ್ಯಯ್ಯೋ, ಹಾ ಹಾ ಹಾ, ಸ್ವಲ್ಪ ತಡೆಯಿರಿ, ಸ್ವಲ್ಪ ತಡೆಯಿರಿ. ಮಥನದಿಂದಾಗಿ ವಾಸುಕಿಯಿಂದಲೂ ಕಡಲಿಂದಲೂ ಹೊರಹೊಮ್ಮಿದಂತಹ ವಿಷವಾಯುವಿನ ಆಘ್ರಾಣಿಸುವಿಕೆಯಿಂದ ಸಕಲರು ಮೂರ್ಛಾಗತರಾಗುವುದಕ್ಕೆ ತೊಡಗಿದ್ದಾರೆ.
ನಿಜ.
ಈ ಕಾಲಕ್ಕೆ ನಮ್ಮನ್ನೆಲ್ಲ ರಕ್ಷಿಸುವವನು ಯಾವನು ಎನ್ನುವ ಹಾಗೆ ನೋಡಿದರೆ ಇಲ್ಲಿ ಅತ್ಯಂತ ಅವಶ್ಯವಾಗಿ ಉಪಸ್ಥಿತನಾಗಬೇಕಾದಂತಹ ಕಡೆಯ ದಿಕ್ಕಿನ ಒಡೆಯನಾದಂತಹ ಬುರುಢ ಶಂಕರ, ಅವನನ್ನು ಎಲ್ಲರೂ ಒಂದಾಗಿ ಭಜಿಸಿ ಅವನೇ ನಮಗೆ ಅನುಗ್ರಹವನ್ನು ಕೊಡ್ತಾನೆ.
ಯಾರು ಯಾರು ಶಂಕರ ಸರ್ವೇಶ್ವರ.